ಇದೆ. ಶಾಲೆಗಳಿಗೆ ಹೋಗಿ ಮಕ್ಕಳಲ್ಲಿ ಕನ್ನಡದ ಹಾಡುಗಳನ್ನು ಬೆಳೆಸ್ತಾ ಇದ್ದಾನೆ. ಕನ್ನಡ ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಅಂತ ನಾವು ಶಾಲೆಯಲ್ಲಿ ಪಾಠ ಮಾಡಿತ್ತು. ಇವತ್ತು ಎಷ್ಟು ಜನ ಕನ್ನಡ ಮಾತಾಡಲಿಕ್ಕೆ ಬರ್ತದೆ ಹೇಳಿ? ಶಾಲೆ ಮಾಸ್ಟ್ರುಗಳು ಕೂಡ ಕಳಿಸೋದು ಅವ್ರ ಮಗನನ್ನು ಇಂಗ್ಲೀಷ್ ಮೀಡಿಯಂ ಶಾಲೆಗೆ. ವಿಠಲ್ ಶೆಟ್ಟರೆ, ಬೇಜಾರು ಮಾಡಬಾರದು ನೀವು. ಕನ್ನಡ ಶಾಲೆಯಲ್ಲಿ ಕನ್ನಡದ ಸಂಬಳ ಬೇಕು ಅವರಿಗೆ. ಅವ್ರಿಗೆ ನಮ್ಮ ಮಗನನ್ನು ಡಾಕ್ಟರ್ ಮಾಡೋದು, ಇಂಜಿನಿಯರ್ ಮಾಡೋದು. ಹಾಗೆ ಕನ್ನಡ ಯಾರಿಗೆ ಬೇಕು? ನಮ್ಮ ನಾಚಿಕೆಯಲ್ಲಿ ಹೇಳ್ತೇನೆ, ನಮ್ಮ ಈ ಶಿಕ್ಷಣ ಮಂತ್ರಿಗಳಿಗೂ ಕೂಡ ಕನ್ನಡ ಬರುವುದಿಲ್ಲಂತೆ. ಮೊನ್ನೆ ಯಾರೋ ಭಾಳ ಗಲಾಟೆ ಮಾಡಿದರು. ನಾನು ಅವರನ್ನು ಜೋರು ಮಾಡಬೇಡಿ, ಅವ್ರ ಅಪ್ಪನಿಗೆ ಜೋರು ಮಾಡಿ ಅಂದೆ. ಪಾಪ ಅವರು ಸಣ್ಣದಿರುವಾಗ ಶಾಲೆಗೆ ಸೇರಿಸಿ ಇಂಗ್ಲೀಷ್ ಮೀಡಿಯಮ್ಗೆ ಅಲ್ವಾ? ಇಂಥ ಸರ್ಕಾರದಲ್ಲಿ ನಾವಿದ್ದೇವೆ. ಉದಯಣ್ಣ, ಇವತ್ತು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಕನ್ನಡವನ್ನು ಯಾರು ಯಾರು ಉಳಿಸೋದು ಬೇಡ, ಅದು ತನ್ನಷ್ಟಕ್ಕೆ ಐತೆ. ಕನ್ನಡ ತಾಯಿಗೆ ಸೋಲೇ ಇಲ್ಲ. ಯಾಕಂದರೆ ಭಾಳಷ್ಟು ಜನ ರಾಜರು ಮಹಾರಾಜರು, ಚಾಲುಕ್ಯರು, ರಾಷ್ಟ್ರಕೂಟರು, ಕದಂಬರು ಆಳಿ ಹೋದಂಥ ನಾಡಿದು. ನಮಗೀಗ ಬ್ರಿಟಿಷ್ ಹಿಸ್ಟ್ರಿ ಮಾತ್ರ ಗೊತ್ತು, ಇದನ್ನು ಯಾರು ನಮ್ಮ ಮಕ್ಕಳಿಗೆ ಹೇಳುವರಿಲ್ಲ. ಹಾಗಾಗಿ ಇವತ್ತು ಅಯಾಚಿತವಾಗಿ ನೋಡಿ, ಉದಯನಂತ ಒಬ್ಬ ಹುಡುಗ, ಅದು ಪ್ರೆಸ್ ರಿಪೋರ್ಟರ್, ಅವರು ಭಾಳಷ್ಟು ಸಿರಿವಂತರು, ನಂಗೆ ಗೊತ್ತು ಅವನ ಸ್ಥಿತಿ ಎಲ್ಲ ಗೊತ್ತು ನನಗೆ. ಮನೆಯಲ್ಲಿ ಒಂದು ಸಣ್ಣ ಚಾಣಕ್ಯ ಅಂತ ಇನ್ಸ್ಟಿಟ್ಯೂಟ್ ಮಾಡಿಕೊಂಡು ತನ್ನ ಮೂಲಕ ಕನ್ನಡದ ಮಕ್ಕಳಿಗೆ ಒಂದು ಮನರಂಜನೆ ಕೊಡ್ತಾ ಇದ್ದಾರೆ. ಬೇರೆ ಏನು ಬೇಡ ನಿಮಗೆ. ಈ ಮನರಂಜನೆ ಕೊಟ್ಟಂಥ ಪುಣ್ಯದ ಫಲವನ್ನು ನೀವು ಖಂಡಿತ ಪಡಿತೀರಿ, ಸಂಸಾರ ಜೀವನದಲ್ಲಿ ಪಡಿತೀರಿ. ನೋಡಿ ಇಟ್ಕೊಳ್ಳಿ. ಹಣ ಏನೂ ಕೊಡುವುದಿಲ್ಲ, ಹಣ ಏನೂ ಅಲ್ಲ, it is nothing. ಹಾಗಾಗಿ ಇವತ್ತು ನನ್ನ ಮನೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಇದು ಸಾಧಾರಣ ಒಂದು ಮನೆಯಲ್ಲ ನಾನು ನೋಡಲಿಕ್ಕೆ ಹೀಗಿದ್ರು. ಎಂತೆಂಥ ಮಹನೀಯರು, ಸ್ವಾಮಿಗಳು, ಸಂತರು, ಗಿಂತರು, ಮಹಂತರೆಲ್ಲ ಬಂದು ಹೋದಂಥ ಜಾಗ ಇದು, ಪವಿತ್ರವಾದಂಥ ಮಣ್ಣಿದು. ಈ ಮಣ್ಣಿನಲ್ಲಿ ಬಂಡೆಯನ್ನು ಒಡೆದು ನನ್ನ ಕುಲಸ್ವಾಮಿ ಕೋಟಿನಾಥೇಶ್ವರ ಉದ್ಭವಿಸಿದಂಥ ಒಂದು ಮಣ್ಣಿನಲ್ಲಿ ಇವತ್ತು ನಾನು ಎಣಿಸಿಕೊಳ್ಳದೆ, ಅವರು ಎಣಿಸದೆ, ರಕ್ಷಿತರು ಎಣಿಸದೆ ಒಂದು ಕನ್ನಡದ ಉಳಿವಿನ ಕಾರ್ಯಕ್ರಮ ಆಗ್ತಾ ಇದೆ ಅನ್ನೋದಕ್ಕೆ ಸಂತೋಷ ಪಡುತ್ತಾ ಈ ಕಾರ್ಯಕ್ರಮ ನೀವೆಲ್ಲ ಶ್ರವಣ ಮಾಡಬೇಕು. ಈ ಶ್ರವಣದ ಪುಣ್ಯ ನಿಮಗೆ ಸಿಕ್ಕಲಿ ಅಂತ ಹೇಳುತ್ತಾ ಚಾಣಕ್ಯ ಸಂಸ್ಥೆಗೆ ಉತ್ತರೋತ್ತರವಾದಂಥ ಒಂದು ಶ್ರೇಯಸ್ಸನ್ನು ಹಾರೈಸುತ್ತಾ, ಉದಯನಿಗೆ ವೈಯಕ್ತಿಕವಾಗಿ ನನ್ನಿಂದ ಏನಾದರೂ ನಿಮಗೆ ಸಹಾಯ ಸಹಕಾರಗಳಿದಕ್ಕೆ ಬೇಕಿದ್ದಲ್ಲಿ ಒಬ್ಬ ಕನ್ನಡ ಪ್ರೇಮಿಯಾಗಿ ನಾನು ನಿಮ್ಮ ಜೊತೆಗಿದ್ದೇನೆ ಎನ್ನುವ ಭರವಸೆಯ ಮಾತುಗಳನ್ನು ಹೇಳುತ್ತಾ ಈ ಒಂದು ಅವಕಾಶ ನೀಡಿದ್ದಕ್ಕಾಗಿ ನನಗೆ ನಿಮಗೆಲ್ಲರಿಗೂ ಕೃತಜ್ಞತೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.